ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಇದ್ದೇನೆ ಇವರು ಇವರೊಂದಿಗೆ ವೇದಿಕೆಗೆ ಬರಲಿರುವವರು ರಾಘವದಾಸ್ ಹಾಕುವ ಕಲ್ಲು ಹಾಗೆ ಯಕ್ಷನಾಟ್ಯ ಗುರುಗಳಾದಂತಹ ಅಶ್ವಥ್ ಕುಲಾಲ್ ಮಂಜನಾಡಿ ಇವರು ಚಲನೆ ಮೂಲಕ ಉದ್ಘಾಟಿಸಲಿದ್ದಾರೆ ಶ್ರೀನಿವಾಸ್ ಐತಾಳ್ ಇವರು ಹಾಗೆ ವೇದಿಕೆಯಲ್ಲಿ ರಾಘವದಾಸ್ ಕಲ್ಲು ಹಾಗೆ ಗುರುಗಳಾದಂತಹ ಅಶ್ವಥ್ ಖುಲಾಲ್ ಮಂಜನಾಡಿ ಇವರು ಉದ್ಘಾಟಿಸಿದಂತಹ ಶ್ರೀಯುತ ಶ್ರೀನಿವಾಸ್ ಐತಾಳಿವರಿಗೆ ತುಂಬು ಹೃದಯದ ಧನ್ಯವಾದಗಳು ಯಕ್ಷ ನಾಟ್ಯಾಲಯದಲ್ಲಿ ಭರತನಾಟ್ಯ ಕಲಿಸುತ್ತಿರುವಂತಹ ಗುರುಗಳಾದ ಕುಮಾರಿ ಕ್ಷಮ ಹಾಗೂ ಕ್ಷೇಮ ಇವರುಗಳಿಂದ ಭರತನಾಟ್ಯ ಕಾರ್ಯಕ್ರಮ ನಡೆಯಲಿದೆ ಅದ್ಭುತವಾದ ನರ್ತನವನ್ನು ಮಾಡುವವನು ಆನೆ ಮುಖವುಳ್ಳವನು ಓಂಕಾರ ರೂಪನು ಆನಂದ ಕೊಡುವವನು ಐದು ಮುಖವುಳ್ಳವನು ನಂಬಿದವರಿಗೆ ವರಗಳನ್ನು ಕೊಡುವ ಗಣಪತಿಯನ್ನ ವರ್ಣಿಸುವಂತಹ ನೃತ್ಯ ಇದೀಗ ನಿಮ್ಮ ಮುಂದೆ ಬಹಳ ಸುಂದರವಾಗಿ ನೃತ್ಯವನ್ನು ಪ್ರದರ್ಶಿಸಿದಂತಹ ಸ್ತುತಿ ಕರುಣಾಮಯಿ ಪರಮ ದಯಾಮಯಿಯಾದ ತನ್ನನ್ನು ನಂಬಿದವರನ್ನು ತಾಯಿಯಾದವಳು ಮಕ್ಕಳನ್ನು ಸಲಹುವಂತೆ ಸಲಹುವ ಮಾತೆ ದುಷ್ಟ ಶಿಕ್ಷಕಿ ರಕ್ಷಕಿಯಾದಂತಹ ಚಾಮುಂಡೇಶ್ವರಿ ಸಿಂಹವಾಹಿನಿ ಮೊನಲಾದ ಸಿಂಹವಾಹಿನಿ ಎನ್ನುವಂತಹ ಹೆಸರನ್ನು ಹೊಂದಿದವಳು ಹಾಗೆ ರಾಕ್ಷಸರನ್ನ ಮರ್ಧಿಸಿದವಳು ಶ್ರೀ ದೇವಿಯನ್ನ ಕೊಂಡಾಡುವಂತಹ ದೇವಿ ಸ್ತುತಿ ಇದೀಗ ನಿಮ್ಮ ಮುಂದೆ मदया <Sings> शं ಕುಮಾರಿ ಕ್ಷಮಾ ಹಾಗೂ ಕ್ಷೇಮ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು ಇವರಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮ ಈಗ ನಡೆಯಲಿದೆ ಕುಮಾರಿ ಕ್ಷಮಾ ಹಾಗೂ ಕ್ಷೇಮ ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ